ಹೆಸರು ಮಂಜುನಾಥ್ ರಾವ್ ಅಂದ್ಬಿಟ್ಟು ಮಂಡೂರು. ನಾನು ರಾಜುಗೌಡನ ಬಾಲ್ಯ ಸ್ನೇಹಿತ. ಹೆಂಗಂದರೆ ತೊಂಬತ್ತೈದು ತೊಂಬತ್ತಾರನೇ ಇಸ್ವಿಯಿಂದನೂ ಏಯ್ತು ನೈನ್ತು ಟೆಂತು ಇಂದನೂ ನಾವು ಕ್ಲಾಸ್ಮೇಟ್ಸು. ಅದಾದಮೇಲೆ ಅವನ ಜೊತೆಯಲ್ಲೇ ನಾನು ಬೈಕಲ್ಲಿ ಓಡಾಟ. ಅವರೇನು ಜಮೀನ್ದಾರೇನಲ್ಲ, ಅಮ್ಮಮ್ಮ ಅಂದರೆ ಒಂದು ಐದಾರು ಎಕರೆ ಜಮೀನು ಇರ್ಬೋದು ಅವ್ರದ್ದು. ಅವ್ನು ಒಂದು ಸಾಮಾನ್ಯ ರೈತರು ಅವರು, ಆಯಿತಾ ಸರ್. ಮತ್ತು ಅವನು ನಾವು ಜೊತೆಲಿ ಓಡಾಡ್ಕೊಂಡು ಸೈಟುಗಳ ವ್ಯಾಪಾರ ಅದು ಇದು ಬೈಕಲ್ಲಿ ಓಡಾಡ್ತಾಯಿದ್ವಿ. ಕಾರ್ ಸಹ ಇಲ್ಲ. ಕಾರ್ ಬೇಕಂದ್ರೆ ನಾನು ಬೇರೆಯವ್ರದ್ದು ಬೈಕು ಕಾರ್ ತೊಗೊಂಡು ಅವ್ನು ಓಡಾಡ್ತಾಯಿದ್ದೆ. ಆ ಥರ ಬಾಲ್ಯ ಸ್ನೇಹಿಗಳು ನಾವು. ಆಮೇಲೆ ಹಿಂಗೆ ನಮಗೆ ಅವ್ನು ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಇದು ಮಾಡ್ದ. ನಾ ರಾಜಣ್ಣ, ಅವನ ಹೆಸರು ರಾಜಣ್ಣ ಆಯಿತಾ.
ಈಗ ರಾಜಣ್ಣ ರಾಜೇಗೌಡ ಆಗಿದೆ ಹೆಂಗೆ ಸರ್?
ರಾಜು ಗೌಡ ಅಂದ್ಬಿಟ್ಟು ಇಲ್ಲಿ ಶಿಡ್ಲಘಟ್ಟಕ್ಕೆ ಬಂದಮೇಲೆ ಎರಡು ಮೂರು ವರ್ಷದಿಂದ ಈಚೆಗೆ ಅವನು ರಾಜ, ಅವನು ಚೆಕ್ಕುಗಳು ಬೋಗಸ್ಸು, ಅಕೌಂಟ್ ಎಲ್ಲ ಮುಚ್ಚೋಕ್ಕೆ ಎಲ್ಲ ಲೀಗಲಾಗಿ ಏನು ಬೇಕೋ ಅದೆಲ್ಲ ವಾಶ್ ಮಾಡಿಬಿಟ್ಟು ಮತ್ತೆ ರೀ ಇದು ಮಾಡ್ಕೊಂಡು ಇವನು ಹೊಸ ಮನುಷ್ಯನಾಗೋಕ್ಕೆ ಇದು ರಾಜಣ್ಣ ರಾಜೀವ್ ಗೌಡ ಅಂತ ಮಾಡ್ಕೊಂಡಿದ್ದಾನೆ. ಫಸ್ಟ್ ಆಫ್ ಆಲ್ ಇದು ತಿಳ್ಕೊಬೇಕು ಜನ, ಅವನ ಹೆಸರು ರಾಜಣ್ಣ, ರಾಜೀವ್ ಗೌಡ ಅಲ್ಲ. ರಾಜೀವ್ ಗೌಡ ಇತ್ತೀಚೆಗಾಗಿರೋದು. ಯಾರು ನಮ್ಮ ಕಡೆ ರಾಜಣ್ಣ ರಾಜೀವ್ ಗೌಡ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. ಬಂದರೆ ಹುಟ್ಟೂರಲ್ಲೂ ಅಷ್ಟೇ, ನಾವು ರಾಜ ರಾಜ ಅಂತಲೇ ಕರೆಯೋದು.
ನಿಮ್ಮ ಸ್ನೇಹಿತನಿಂದ ನಿಮ್ಗೆ ಯಾವ ಥರ ಅನ್ಯಾಯ ಆಗಿದೆ ಈಗ?
ಸರ್, ನಮಗೆ ನಾವು ಜಮೀನು ಕೊಟ್ಟಿದ್ದೀವಿ ಅವನಿಗೆ ಒಂದು ಎಕರೆ ಎರಡು ಗುಂಟೆ, ಇನ್ನೊಂದು ಎರಡು ಎಕರೆ ಮೂರು ಗುಂಟೆ, ಅದು ನಮ್ಮ ಅತ್ತೆ ಅವ್ರದ್ದು ನಾನೇ ಕೊಡಿಸಿದ್ದೀನಿ. ಮೂರು ಎಕರೆ ಜಾಗ ಸರ್ ನಮ್ಮದು. ಒಂದು ಎಕರೆ ಎರಡು ಗುಂಟೆಗೆ ಐವತ್ತೈದು ಲಕ್ಷ ದುಡ್ಡು ಅವ್ರ ಪಾರ್ಟ್ನರ್ ಕಡೆಯಿಂದ ಕೊಡಿಸಿದ್ದಾನೆ. ಅವನು ಒಂದು ರೂಪಾಯಿ ಕೊಡಲಿಲ್ಲ. ಮತ್ತು ಉಳಿಕೆ ಚೆಕ್ಕುಗಳೆಲ್ಲನೂ ಬ ನಮಗೆ ಪೋಸ್ಟೆಡ್ ಚೆಕ್ಕುಗಳು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಚೆಕ್ ಹಾಕ್ಬಿಟ್ಟು, ಮತ್ತು ಚೆಕ್ಕು ಟೈಮ್ ಲಿಮಿಟ್ ಮುಗಿದೋದಾಗ ನಿಮಗೆ ಎಕ್ಸ್ಟ್ರಾ ಸೈಟ್ ಕೊಡ್ತೀನಿ ಮತ್ತು ಎಕ್ಸ್ಟ್ರಾ ದುಡ್ಡು ಹಾಕಿ ಕೊಡ್ತೀನಿ, ಏನು ಇದು ಮಾಡೋಕ್ಕೆ ಹೋಗ್ಬೇಡ ಅಂದ್ಬಿಟ್ಟು ಆ ಸೈಟುಗಳು ಮಾರಾಟ ಮಾಡೋವರೆಗೂ ನಮ್ಮನ್ನೆಲ್ಲ ನಂಬಿಸಿ ಮೋಸ ಮಾಡಿಸಿ ಟೈಮ್ ಲಿಮಿಟ್ ಮುಗಿದ್ಮೇಲೆ ನಮ್ಮ ಫೋನ್ ಎತ್ತಲ್ಲ ಸರ್. ಎಲ್ಲರಿಗೂ ಇದೇ ಥರ, ನಾನೊಬ್ಬನಿಗೆ ಅಲ್ಲ. ಫೋ ಅವ್ನ ಫೋನ್ ಎತ್ತಲ್ಲ, ಕೇಳಿದ್ರೆ ಆವಾಜ್ಗಳಾಗ್ತಾನೆ, ಗನ್ ತೋರಿಸ್ತಾನೆ ನನ್ನ ತಮ್ಮನಿಗೆಲ್ಲ ಗನ್. ಆಮೇಲೆ ಸೈಟ್ಗಳವ್ರಿಗೂ ನನಗೂ ಜಗಳ ತಂದಿಕ್ಕಿದ್ದಾನೆ, ಹೆಣ್ಮಕ್ಳನ್ನೆಲ್ಲ ಬಿಟ್ಟು ಗಲಾಟೆ ಮಾಡಿಸಿ ನಮ್ಮ ಮೇಲೂ ರೇಪ್ ಕೇಸ್ ಹಾಕ್ಸಿದ್ದಾನೆ, ಎರಡು ಎಫ್ ಐ ಆರ್ ಮಾಡಿಸಿದ್ದಾನೆ, ನಮ್ಮನ್ನು ಊರು ಬಿಡಿಸಿದ್ದ ಅವನು. ಆ ಮಟ್ಟಕ್ಕೆ ಆ ಇದ್ರಿಗೆ ರಾಜಕೀಯ ಮಾಡ್ತಾನೆ ಸರ್. ಕಮಿಷನರ್ ಆಫೀಸಿಂದ ಫೋನ್ಗಳು ಮಾಡಿಸ್ತಾನೆ. ಇಲ್ಲಿ ಪೊಲೀಸವರು ಅವರು ನಮ್ಮನ್ನು ಹುಡುಕಿಲ್ಲ ಅಂದರೆ ಮಾಡಿಲ್ಲ ಅಂದರೆ ಆ ಥರ ಮಾಡಿಸಿ ದಬ್ಬಾಳಿಕೆ ಮಾಡಿ ನಮ್ಮನ್ನು ಬಿಟ್ಟಿಲ್ಲ ಅಲ್ಲಿ, ನಮ್ಮನ್ಗೂ ದಬ್ಬಾಳಿಕೆ ಮಾಡಿ ಆಯಿತಾ. ಇವತ್ತು ಒಂದು ಪಾಪದ ಕೊಳ ತುಂಬೈತೆ. ಆ ಹೆಣ್ಮಗಳಿಗೊಂದು ದೊಡ್ಡ ಧನ್ಯವಾದ ಹೇಳೋಣ. ನಮ್ಮಂಥವ್ರಿಗೆಲ್ಲ ನ್ಯಾಯ ಸಿಗಲಿ, ಬಡವ್ರಿಗೆಲ್ಲ ಒಳ್ಳೆ ಒಳ್ಳೇದಾಗಲಿ ಇವರಿಂದ ಅಂದ್ಬಿಟ್ಟು ಎಷ್ಟೋ ಜನ ಸರ್ ನಿಟ್ಟುಸಿರು ಬಿಡ್ತಾರೆ ಸರ್. ನಿಜವಾಗ್ಲೂ ಆ ಅಮ್ಮನಿಗೆ, ಅಮೃತ ಗೌಡ ಅವ್ರಿಗೆ ನಾನು ಒಳ್ಳೆ ನಮಸ್ಕಾರಗಳು ಹಾಕಿ ನಾನು ಧನ್ಯವಾದಗಳು ಹೇಳ್ತೀನಿ ಸರ್ ಆ ಅಮ್ಮನಿಗೆ.